ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಸಿಂಗಲ್ ಓನರ್ ಮಾರುತಿ ಸುಜುಕಿ ಅವ್ರದ್ದು Maruti Suzuki Alto eight hundred car sale ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವೀಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ಸ್ ಬೇಕು ಅಂದರೆ ನೀವು ಈ ವಿಡಿಯೋ ಮೇಲ್ಗಡೆ ಲಿಂಕ್ ಹಾಕಿರ್ತೀವಿ ನಾವು, ವಿಡಿಯೋ ಲಿಂಕ್ ಅಂತ. ನೀವು ಡೈರೆಕ್ಟ್ ಅದನ್ನು ಟಚ್ ಮಾಡಿದ್ರೆ ಆ ಯೂಟ್ಯೂಬಲ್ಲಿ ಕಾ ಪ್ಲೇ ಆಗುತ್ತೆ ಮತ್ತು ನಿಮಗೆ ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ. ಇನ್ನು ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರೋಂಥವ್ರಿಗೂ ಈ ವಿಡಿಯೋ ಕೆಳಗಡೆ ಲಿಂಕ್ ಹಾಕಿರ್ತೀವಿ. ನೀವು ಅದೇ ಥರ ಯೂಟ್ಯೂಬಲ್ಲಿ ಬೇಕಾದ್ರೆ ಕಾಂಟ್ಯಾಕ್ಟ್ ಬಂದು ಅಂದರೆ ಯೂಟ್ಯೂಬ್ ಬಂದುಬಿಟ್ಟು ಕಾಂಟ್ಯಾಕ್ಟ್ ನಂಬರ್ ತೊಗೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಇದು ನಮ್ಮ ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ಕಾಲ್ ಮಾಡಿಬಿಡಿ, ನಾವು ರಿಸೀವ್ ಮಾಡೋದಿಲ್ಲ. ಜಸ್ಟ್ ಗಾಡಿ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಕೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದು ಸಹ ಮರಿಬೇಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾರಾದರೂ ಒಂದು ಸಿಂಗಲ್ ಓನರ್ ಆಲ್ಟೋ ಹುಡುಕ್ತಿದ್ರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ. ನೋಡಿ ಆದಮೇಲೆ ನಿಮಗೇನಾದರೂ ಬೇರೆ ಥರ ಯಾವ್ದಾದ್ರು ಗಾಡಿ ಹುಡುಕ್ತಿದ್ರೆ ಯಾವ ಥರ ಹುಡುಕ್ತಿದ್ರೆ ಅಂತೇಳಿ ಒಂದು ಕಾಮೆಂಟ್ ಹಾಕಿ. ನೆಕ್ಸ್ಟ್ ಅದೇ ಥರ ವೀಡಿಯೋ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬೋದು.
ಹಾಂ ಸರ್, ಅದು ಮಾರುತಿ ಏಯ್ಟ್ ಹಂಡ್ರೆಡು. ಹಾಂ, ವಿ ಹಾಂ, Maruti eight hundred Alto ಮತ್ತು Alto eight hundred.
Maruti eight hundred? Alto eight hundred, Maruti eight hundred? Okay
V X variant ಅದು.
ಓಕೆ
ಎರಡು ಸಾವಿರದ ಇಪ್ಪತ್ತೆರಡು ಎಂಡು, ಇಪ್ಪತ್ತ್ಮೂರು ರಿಜಿಸ್ಟ್ರೇಷನ್ ಆಗಿರೋದು.
ಓಕೆ, ಇಪ್ಪತ್ತೆರಡು ಮಾಡಲು, ಇಪ್ಪತ್ತ್ಮೂರು ರಿಜಿಸ್ಟ್ರೇಷನ್ನು.
ಹಾಂ ಸರ್, ಎಂಡಿಗೆ.
Okay, owner sir?
Owner first owner ಇದೆ ಸರ್, ತಗೊಂಡು ಸೆಕೆಂಡ್ ಓನರು.
ಓಕೆ, ಎಷ್ಟು ಓಡಿದೆ ಗಾಡಿ?
ಅದು ಗಾಡಿ ಈಗ ಅರವತ್ತೇಳು ಸಾವಿರ ಓಡಿದೆ ಸರ್.
ಏನು ಶೋರೂಮ್ ಟ್ರ್ಯಾಕ್ ಇದೆಯಾ, ಹೊರಗಡೆ ಮಾಡಿಸ್ಯಾರ ಸರ್? ಎಲ್ಲ
ಹಾಂ, ಎಲ್ಲ ಶೋರೂಮ್ ಶೋರೂಮ್ ಟ್ರ್ಯಾಕಲ್ಲಿ.
ಕಂಪ್ಲೀಟ್ ಶೋರೂಮ್ ಟ್ರ್ಯಾಕ್ ಇದೆ.
ಹಾಂ.
ಪೆಟ್ರೋಲ್ ಒಂದೇನಾ?
ಹಾಂ, ಪೆಟ್ರೋಲ್ ಸರ್ ಅದು.
ಓಕೆ, ಗಾಡಿ ಒಳಗಡೆ ಇದರಲ್ಲಿ ಏನು ಬರುತ್ತೆ sir? A C, power steering, power window?
ಹಾಂ, A C, power steering, power front ಎರಡು ಪವರ್ ವಿಂಡೋ ಬರುತ್ತೆ.
ಹಾಂ.
ಬಿಟ್ಟರೆ ನಾವು ಎಕ್ಸ್ಟ್ರಾ ಮತ್ತೊಂದು ಹದಿನೈದು ಸಾವಿರ ಖರ್ಚು ಮಾಡಿ ಚ ಕ್ವಾಲಿಟಿದ್ದು ಅದು ಎಲ್ ಇ ಡಿ ಸ್ಕ್ರೀನ್ ಹಾಕ್ಸಿದ್ದೀವಿ.
ಹಾಂ.
ರಿವರ್ಸ್ ಕ್ಯಾಮ್ರಾ ಇದೆ, ವಿತ್ ಮೈಕ್ ಇದೆ, ಕ್ಲಿಯರ್ ಇದು.
ಹ್ಞೂ ಹ್ಞೂ ಹ್ಞೂ
ಸ್ಪೀಕರ್ ಗೀಕರ್ ಎಲ್ಲ ಕಂಡು ಫುಲ್ ಕಂಡೀಷನ್ ಇದೆ.
ಓಕೆ, ಟೈರ್ ಪರ್ಸೆಂಟೇಜ್ ಎಲ್ಲ?
ಹಾಂ, ಟೈಯರ್ ಒಂದು ಏಯ್ಟಿ ಪರ್ಸೆಂಟ್ ಇದೆ ಈಗ.
ಪ್ರೆಸೆಂಟ್ ಇವಾಗ ಒಂದು ಏಯ್ಟಿ ಪರ್ಸೆಂಟ್ ಇದಾವೆ ನಾಲ್ಕು.
ಹ್ಞೂ ಹಾಂ, ಅರವತ್ತು ಅರವತ್ತೆರಡು ಸಾವಿರಕ್ಕೆ ನಾವು ಹಾಕ್ಸಿದ್ವಿ.
ಹಾಂ.
ಮತ್ತೊಂದು ಎಕ್ಸ್ಟ್ರಾ ಒಂದು ಐದು ಸಾವಿರ ಓಡಿದೆ.
ಓಕೆ.
ನಾಲ್ಕು ಎಮ್ ಆರ್ ಎಫ್ ಟೈಯರ್ ಹಾಕ್ಸಿದ್ವಿ.
Okay, insurance sir?
ಹಾಂ, ಇನ್ಸೂರೆನ್ಸು ರನ್ನಿಂಗ್ ಇದೆ ಸರ್, ಜನವರಿ ಅಪ್ ಟು ಜನವರಿ ತನಕ ರನ್ನಿಂಗ್ ಇದೆ.
ಓಕೆ, ಏನಾದರೂ ಡೆಂಟು ಸ್ಕ್ರಾಚ್ಗಳು ಆ ಥರ ಏನಾದರೂ ಇದಾವಾ?
ಹಾಂ, ಆ ಥರ ಏನಿಲ್ಲ ಸರ್, ಸಿಂಗಲ್ ಹ್ಯಾಂಡ್ ಯೂಸ್ ಮಾಡಿರೋದು.
ಹ್ಞೂ
ರೆಗ್ಯುಲರ್ ಯೂಸ್ ಮಾಡಿದ್ದೀವಿ, ಬಟ್ ಹಂಗೆ ಸರ್ವಿಸ್ ಮಾಡಿಸ್ಕೊಂತ ಸಿಂಗಲ್ ಹ್ಯಾಂಡ್ ಯೂಸ್ ಮಾಡೋದ್ರಿಂದ ಯಾರಿಗೂ ಏನಿದಿಲ್ಲ, ಒಳ್ಳೆ ಮೈಲೇಜಿಗೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಪೋ you twenty ತ್ರೀನೂ ಇದೆ ಅದು.
ಹಾಂ.
ಮೈಲೇಜ್ ಚೆನ್ನಾಗಿದೆ.
ಓಕೆ, ಗಾಡಿ ಮೇಲೆ ಫೈನಾನ್ಸು ಫೈನ್ಗಳು?
ಹ್ಞೂ ಹ್ಞೂ ಎಲ್ಲ ಕ್ಲಿಯರ್ ಆಗಿದೆ ಸರ್.
ಓಕೆ, ಯಾವುದೂ ಇಲ್ಲ?
ಹಾಂ, ಯಾವುದೂ ಇಲ್ಲ. With N O C ಎಲ್ಲ.
documents ಎಲ್ಲ ಒರಿಜಿನಲ್ ಇದಾವಾ?
ಹಾಂ, ವಿತ್ ಎನ್ ಒ ಸಿ ಎಲ್ಲ ರೆಡಿ ಇದೆ.
ಓಕೆ, ಈ ಗಾಡಿ ಇರೋ ಲೊಕೇಶನ್ ಸರ್ ಇದು?
ಇದು Davangere ಬರುತ್ತೆ.
Davangere?
ಹಾಂ ಸರ್.
ಅಲ್ಲೇ ಸಿಟಿನಾ?
ಹಾಂ, ಸಿಟಿ ಸರ್.
ಓಕೆ, ಏನು ಹೇಳ್ತೀರಿ ಸರ್ ಗಾಡಿ ರೇಟು?
ಗಾಡಿ ರೇಟು ನಾಲ್ಕು ಮೂವತ್ತೈದು ಹೇಳ್ತೀನಿ ಸರ್.
ಹಾಂ.
ನಿಮ್ಮ ಕಡೆಯಿಂದ ಬಂದರೆ ಒಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ಬಿಟ್ಟು ಕೊಡೋಣ.
ಓಕೆ, ನಾಲ್ಕು ಲಕ್ಷ ಮೂವತ್ತೈದು ಸಾವಿರ ಹೇಳ್ತೀರಾ, ಬಂದಾಗ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಹಾಂ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದು ಹಾಕಿಲ್ಲ?
ಹಾಂ, ಇದೇ ನಂಬರೇ ಸರ್, ಇದೇ ನಂಬರೇ.
ಸರಿ.